ಎಲ್ಲರಿಗೂ ನಮಸ್ಕಾರ. ನಾನು ನವೀನ್ ಸಾಗರ್ ಮಾತಾಡ್ತಾ ಇದ್ದೀನಿ. ಇದೇ ಭಾನುವಾರ ಅಂದರೆ ಫೆಬ್ರವರಿ 9 ಬೆಳಗ್ಗೆ 10 ಗಂಟೆಗೆ ಚಾಮರಾಜಪೇಟೆಯಲ್ಲಿರೋ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ 7 ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಯತಿರಾಜ್ ವೀರಾಂಬುಧಿ ಕನ್ನಡ ಸಾಹಿತ್ಯ ಲೋಕದ ಅತಿ ದೊಡ್ಡ ಹೆಸರು. ನಾನು ವೈಯಕ್ತಿಕವಾಗಿ ಅತ್ಯಂತ ಗೌರವಿಸುವ ವ್ಯಕ್ತಿತ್ವ. ಅದೇ ರೀತಿ ಅವರ ಜೀವನೋತ್ಸಾಹಕ್ಕೆ ನಾನು ಅತಿ ದೊಡ್ಡ ಅಭಿಮಾನಿ. ಕಾಲದಲ್ಲಿ 7 ಪುಸ್ತಕ ಬಿಡುಗಡೆ ಮಾಡ್ತಾ ಇರೋದು ಬಹುಶಃ ಒಂದು ದಾಖಲೆ ಅನಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ 7-8 ಲೇಖಕರ ತಲಾ ಒಂದೊಂದು ಪುಸ್ತಕಗಳು ಒಂದು ಸಮಾರಂಭದಲ್ಲಿ ಬಿಡುಗಡೆ ಆಗುತ್ತೆ. ಆದರೆ ಒಬ್ಬರೇ ಲೇಖಕರ 7 ಪುಸ್ತಕಗಳು ಏಕಕಾಲದಲ್ಲಿ ಬಿಡುಗಡೆ ಆಗ್ತಾ ಇರೋದು ಸ್ವಲ್ಪ ಅಪರೂಪದ ಸಂಗತಿ. ಹಿಂದೆ ನಡೆದಿರ್ಬೋದು, ಇತ್ತೀಚಿನ ದಿನಗಳಲ್ಲಂತೂ ಇದು ಹೊಸತು. ಸೊ ಈ ಸಂಭ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಅವತ್ತು ನಮ್ಮ ಜೊತೆ ವೀರಲೋಕ Prakashana ದ ನನ್ನ ಆತ್ಮೀಯರಾದ ವೀರಕಪುತ್ರ ಶ್ರೀನಿವಾಸ್ ಇರ್ತಾರೆ, ಸಪ್ನಾ ಬುಕ್ ಹೌಸ್ನ ದೊಡ್ಡೇಗೌಡರು ಇರ್ತಾರೆ. ಅದೇ ರೀತಿ ಪುಸ್ತಕಗಳನ್ನು ಪ್ರಕಟಣೆ ಮಾಡ್ತಾ ಇರೋ ಶ್ರೀನಿಧಿ ಪಬ್ಲಿಕೇಶನ್ನ Naveen T Purushottama ಇರ್ತಾರೆ. ನಾವೆಲ್ಲರೂ ಈ ಸಮಾರಂಭದಲ್ಲಿ ಭಾಗಿಯಾಗಿ ಯತಿರಾಜ್ ವೀರಾಂಬುಧಿಯವರ ಸಂಭ್ರಮವನ್ನು ಹೆಚ್ಚಿಸೋಣ, ಅದೇ ರೀತಿ ಓದಿನ ಹಸಿವನ್ನು ನೀಗಿಸ್ಕೊಳ್ಳೋಣ ಅಂತ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತಾ ಇದ್ದೀನಿ, ಆಮಂತ್ರಿಸ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ಸಂಭ್ರಮದಲ್ಲಿ ಭಾಗಿಯಾಗೋಣ.